ಡಿಸ್ಕಷನ್ ನೀನ್ ರೈಟ್ ನಾನ್ ರಾಂಗ್ ಅಂತಲ್ಲ, ಅಟ್ಲೀಸ್ಟ್ ನಾವು ಮಾತಾಡ್ಕೊಳಕ್ ಒಂದ್ ವೇದಿಕೆ ಸಿಕ್ಕಿತ್ತಲ್ಲ ನಮ್ಗೆ, ಅದಾಗ್ಲಿಲ್ವಲ್ಲ ಇವತ್ತು. ನಿನ್ನ ಕ್ಲಾರಿಟಿ
ನಿಮ್ಮ ಮತ ನನಗೆ ಅವಶ್ಯಕತೆ ಇರ್ಲಿಲ್ಲ.
ವೀಕ್ಷಕರೇ, ಸುದೀಪ್ ಅವರು ಕಳೆದ ವಾರ ಗೌರವ ಎಂಬ ವಿಚಾರದ ಬಗ್ಗೆ ಪಾಠವನ್ನು ಮಾಡಿದ್ರು. ಬೇರೆಯವರಿಂದ ಗೌರವ ನಿರೀಕ್ಷೆ ಮಾಡುತ್ತೇವೆ ಎಂದರೆ ನಾವು ಮೊದಲು ಗೌರವವನ್ನು ಕೊಡಬೇಕು ಅಂತ ಹೇಳಿದರು. ಅಶ್ವಿನಿ ಗೌಡ ಅವರಿಗೆ ಮುಖ್ಯವಾಗಿ ಇದನ್ನು ಹೇಳಲಾಗಿತ್ತು. ಆದರೆ ಈಗ ಅಶ್ವಿನಿ ಗೌಡ ಅವರು ಈ ಪಾಠವನ್ನು ಮರೆತಿದ್ದಾರೆ.
ಇರ್ಲಿಲ್ಲ.
ಅಲ್ಲ, ನನಗೂ ಏನು ಅವಶ್ಯಕತೆ ಇಲ್ಲ, ಅದು ನಿನ್ನ ವ್ಯಕ್ತಿತ್ವ.
ನಿಮ್ಗೂ ಈಗೋ ಇತ್ತು, ಅದಕ್ಕೆ ಬಂದ್ ಮಾತಾಡ್ಲಿಲ್ಲ.
ಬರೀ ಅಶ್ವಿನಿ ಗೌಡ ಹೆಸರು ಹೇಳ್ಕೊಂಡು ಪವರ್ ಕಾರ್ಡ್ ಯೂಸ್ ಮಾಡ್ತಿದ್ಯಾ ಅಷ್ಟೇ.
ಕಾವ್ಯಗೆ ಅವರು ಏಕವಚನದಲ್ಲಿಯೇ ಮಾತನಾಡಿಸಿದ್ದಾರೆ. ಇದು ಕಾವ್ಯಗೆ ಸಿಟ್ಟನ್ನು ತರಿಸಿದೆ. ಈ ಕಾರಣದಿಂದ ಅಶ್ವಿನಿ ಅವರಿಗೆ ಅವರು ಏಕವಚನ ಬಳಕೆಯನ್ನು ಮಾಡಿದ್ದಾರೆ.
ಏನು ನೀನ್ ರೆಸ್ಪೆಕ್ಟ್ ಕೊಟ್ಟೆ ನಾನು ಕೊಡ್ತೀನಿ.
ಏನ್ ನಿನ್ನ ಏನ್ ನಿನ್ನ ಕೇಳು ಅಂತಾನು ನೀನ್.
ಆಟದಲ್ಲಿ ಗೆಲ್ಲೋ ಯೋಗ್ಯತೆ ಇಲ್ಲ, ನೀನ್ ಮಾತಾಡ್ಬೇಡ.
ಇದರಿಂದ ಅಶ್ವಿನಿ ಅವರು ಸಿಟ್ಟಿಗಿದ್ದಾರೆ. ಗೌರವ ಕೊಟ್ಟು ಗೌರವವನ್ನು ತೆಗೆದುಕೊಳ್ಳಬೇಕು ಎಂಬ ಸುದೀಪ್ ಮಾತು ಇಲ್ಲಿ ಮರೆತು ಹೋಗಿದೆ ಅಂತಾನೆ ಹೇಳ್ಬೋದು. ಇಂತಹದೇ ಹೆಚ್ಚಿನ ಮಾಹಿತಿಗಾಗಿ Kannada Update studio ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.